Evening ಸ್ನ್ಯಾಕ್ಸ್ಗೆ ರುಚಿಕರವಾದ ನಿಪ್ಪಟ್ಟನ್ನ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ ನೋಡಿ. ಫಸ್ಟು ಕಡಲೆ, ಕಡಲೆ ಬೀಜ, ಸ್ವಲ್ಪ ಜೀರಿಗೆ, ಕಡಲೆ ಹಿಟ್ಟು, ಗೋಧಿ ಹಿಟ್ಟು ಮತ್ತು ಅಕ್ಕಿ ಹಿಟ್ಟು, ಕೊತ್ತಂಬರಿ ಸೊಪ್ಪು ಮತ್ತು ಕರಿಬೇವಿನ ಸೊಪ್ಪನ್ನ ಚಿಕ್ಕದಾಗಿ ಹಚ್ಕೊಂಡಿದ್ದೀವಿ, ಸ್ವಲ್ಪ ಉಪ್ಪು, ಖಾರಕ್ಕೆ ಚಿಲ್ಲಿ ಪೌಡರ್ ಸ್ವಲ್ಪ ಮತ್ತು ಸ್ವಲ್ಪ ತುಪ್ಪ. ಇಷ್ಟು ಸಾಮಗ್ರಿಗಳಿದ್ದರೆ ಮನೇಲೆ ನಾವು ನಿಪ್ಪಟ್ಟನ್ನ ಗರ್ಗರಿಯಾಗಿ ತಯಾರು ಮಾಡ್ಕೋಬಹುದು. ಹುರ್ಕೋಬೇಕಾಗುತ್ತೆ ಲೈಟಾಗಿ, ತುಂಬ ರೋಸ್ಟ್ ಏನು ಬೇಕಾಗಿರಲ್ಲ. ಇಷ್ಟು ಮಾಡಿಕೊಂಡ್ರೆ ಸಾಕು. ನೆಕ್ಸ್ಟ್ ಇದನ್ನ ಗ್ರೈಂಡ್ ಮಾಡ್ಕೋಬೇಕು. ಪಾತ್ರೆಗೆ ಕಡಲೆ ಹಿಟ್ಟು, ಅಕ್ಕಿ ಹಿಟ್ಟು, ಗೋಧಿ ಹಿಟ್ಟು ಸ್ವಲ್ಪ ನಿಮ್ಗೆ ಎಷ್ಟು ಅಳತೆ ಬೇಕು ಅಷ್ಟು ತೊಗೊಳ್ಳಿ. ನೆಕ್ಸ್ಟು ಕಡಲೆ, ಕಡಲೆ ಬೀಜ ಎರಡು ರುಬ್ಬಿರೋದನ್ನ ಹಾಕ್ಕೋಬೇಕು. ಸ್ವಲ್ಪ ಚಿಲ್ಲಿ ಪೌಡರು, ಜೀರಿಗೆ, ಕೊತ್ತಂಬರಿ ಮತ್ತು ಕರಿಬೇವನ್ನ ಎರಡನ್ನೂ ಚಿಕ್ಕದಾಗಿ ಕಟ್ ಮಾಡ್ಕೊಂಡು ಹಚ್ಕೊಂಡಿರೋದನ್ನ ಹಾಕೋಬೇಕು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೋಬೇಕು. ಫಿಫ್ಟೀನ್ ಟು ಟ್ವೆಂಟಿ ನಿಪ್ಪಟ್ಟು ಬರೋಂಗೆ ಅಳತೆ ತೊಗೋತೀನಿ. ಗೀ ಕೂಡ ಆ್ಯಡ್ ಮಾಡ್ಕೋಬೋದು ಇಷ್ಟ ಇರೋರು, ಇಲ್ಲ ಆಯಿಲ್ ಕೂಡ ಆ್ಯಡ್ ಮಾಡ್ಕೋಬೋದು. ಇದನ್ನು ನೀಟಾಗಿ ಚೆನ್ನಾಗಿ ಕಲಿಸ್ಕೋಬೇಕು. ಸೊ ಸ್ವಲ್ಪ ನೀರು ಹಾಕ್ಕೊಂಡು ನಮ್ಗೆ ಎಷ್ಟು ಈಗ ಚಪಾತಿ ಹಿಟ್ಟು ಹದ ಬರುತ್ತಲ್ಲ ಅಷ್ಟು ಕಲಿಸ್ಕೋಬೇಕು. ಈ ಥರ ಕಾಣುವಾಗೆ ಚೆನ್ನಾಗಿ ನಾದ್ಕೊಂಡಷ್ಟು ನಿಪ್ಪಟ್ಟು ಚೆನ್ನಾಗಿ ಬರುತ್ತೆ. ಸ್ವಲ್ಪ ಹೊತ್ತು ಮುಚ್ಚಿಡಬೇಕು ಇದನ್ನು. ಫೈವ್ ಮಿನಿಟ್ಸ್ ಇಟ್ಟರೆ ಸಾಕು ಇದನ್ನು. ನೆಕ್ಸ್ಟು ಆಯಿಲ್ ಒಂದು ಕಡೆ ಚೆನ್ನಾಗಿ ಬಿಸಿ ಮಾಡ್ಕೋಬೇಕು. ಕಾಯ್ತಿದ್ದಂಗೆ ನೆಕ್ಸ್ಟು ನಾವು ಚಪಾತಿ ಅದಕ್ಕೆ ಈ ಥರ ಮಾಡ್ಕೋಬೇಕು. ಈ ಥರ ಆದರೆ ಬೇಗ ನಮಗೆ ಈಸಿ ಆಗುತ್ತೆ, ರೌಂಡ್ ಶೇಪ್ ಕೂಡ ಬರುತ್ತೆ. ನಾನು ಈ ಥರ ಪ್ರಿಪೇರ್ ಮಾಡ್ಕೊಂಡಿದ್ದೀನಿ, ಈಸಿ ಆಗುತ್ತೆ ಅಂತ. ಆಗಷ್ಟೆಲ್ಲ ಆಯಿಲ್ ಕೂಡ ಹೀಟಾಗಿದೆ. ಈ ಥರ ಬಾಯ್ಲ್ ಮಾಡ್ಕೊಳ್ಳೋದು. ನಿಪ್ಪಟ್ಟು ಇದೇ ರೀತಿ ಗೋಲ್ಡನ್ ಬ್ರೌನ್ ಬರೋವರೆಗೂ ನೋಡಿಕೊಂಡು ನಿಧಾನಕ್ಕೆ ಸಿಮ್ಮಲ್ಲಿ ಇಟ್ಕೊಂಡು ಬೇಯಿಸ್ಕೋಬೇಕು. ಮನೆಯಲ್ಲೇ ಈವ್ನಿಂಗ್ ಸ್ನ್ಯಾಕ್ಸ್ಗೆ ಇದನ್ನ ರೆಡಿ ಮಾಡ್ಕೋಬೋದು.